ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ VAO ಅಂದರೆ ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಕಡ್ಡಾಯ ಕನ್ನಡ ಪತ್ರಿಕೆಯ ಇಲಾಖೆಯವರು ಬಿಟ್ಟಿರುವ ಅಧಿಕೃತ ಕೀ ಉತ್ತರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದು B2 version question paper ಆಗಿದೆ. ಇವು ಇಲಾಖೆ ಬಿಟ್ಟಂಥ ಅಧಿಕೃತ ಉತ್ತರಗಳಾಗಿವೆ. ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಮೂರನೇ ಆಯ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಈ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ನಾಲ್ಕನೇ ಆಯ್ಕೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3. ನೆಕ್ಸ್ಟ್ ಒನ್ ನಾಲ್ಕನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆನೂ ಕೂಡ ಹೊಂದಿಸಿ ಬರೆಯಿರಿ ಅಂತ ಐತಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. ಐದನೇ ಪ್ರಶ್ನೆ, ಈ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಹೇಳಿಕೆ 2 ಮಾತ್ರ ತಪ್ಪು. ಆರನೇ ಪ್ರಶ್ನೆ, ಸಕಲ ಐಶ್ವರ್ಯ ಇದು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳ್ಯಾರ. ವೃದ್ಧಿ ಸಂಧಿ. ಐ ಔ ಬಂದರೆ ವೃದ್ಧಿ ಸಂಧಿ, ಎ ಓ ಬಂದರೆ ಗುಣಸಂಧಿ, ಯಾವ್ದು ಒತ್ತಕ್ಷರ ಓದ್ ಒತ್ತಕ್ಷರ ಬಂದ್ರಂದ್ರೆ ಅದು ಚುತ್ವ ಸಂಧಿ ಆಗತ್ತೆ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ನೀನು. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಬಂದಾನು. ಒಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಆಪತ್ ಪ್ಲಸ್ ಧರ್ಮ, ಆಪತ್ ಧರ್ಮ ಅನ್ನೋದು ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಪಯಸ್ ಪ್ಲಸ್ ಶಯನ, ಪಯಸ್ ಶಯನ. ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಸಾಧಿತ ಧಾತು. ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1. 13ನೇ ಪ್ರಶ್ನೆ, ಸಾಬೂನು, ಪಾದ್ರಿ, ಮೇಜು ಈ ಪದಗಳು ಯಾವ ಭಾಷೆಯಿಂದ ಬಂದು ಕನ್ನಡದಲ್ಲಿ ಬಳಕೆಯಲ್ಲಿವೆ ಅಂತಂದ್ರೆ ಇವು ಪೋರ್ಚುಗೀಸ್ ಭಾಷೆಯಿಂದ ಬಂದವ್ರಿ ಕನ್ನಡ ಭಾಷೆಗೆ. ಆಯ್ಕೆ 3 ಸರಿಯಾದ ಉತ್ತರ ಪೋರ್ಚುಗೀಸ್. 14ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಗುಣವಾಚಕ. 15ನೇ ಪ್ರಶ್ನೆ, ಈ ಒಂದು 15ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಹೇಳಿಕೆ ಸರಿ, ಸಮರ್ಥನೆಯೂ ಸರಿ. 16ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ರೂಪಕಾಲಂಕಾರ. 17ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4. 18ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, ಮೂರನೇ ಆಯ್ಕೆ ಸರಿಯಾದ ಉತ್ತರ. 19ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3. ಇಲ್ಲಿ ಇಂಗ್ಲೀಷ್ ಒಳಗೆ ಅಂಕಿ ಕೊಟ್ಟು ಕನ್ನಡದ ಬರ್ರಿ ಅಂತ ಕೇಳ್ಯಾರ. ನೆಕ್ಸ್ಟ್ 20ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2. 21ನೇ ಪ್ರಶ್ನೆ, ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಾರ. ಸಂತೆಯ ಹೊತ್ತಿಗೆ 3 ಮೊಳ ನೇಯ್ದರಂತೆ, ಆಯ್ಕೆ 2 ಸರಿಯಾದ ಉತ್ತರ. 22ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ಅರ್ಧ ವಿರಾಮ. 23ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ವಕಾರಾಗಮ ಸಂಧಿ. 24ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಅನ್ವರ್ಥನಾಮ.
25ನೇ ಪ್ರಶ್ನೆ, ಎಳೆಗರು ಈ ಸಂಧಿ ಪದವನ್ನು ಬಿಡಿಸಿ ಬರೆಯಿರಿ ಅಂತೈತಿ. ಆಯ್ಕೆ 3 ಎಳೆ ಪ್ಲಸ್ ಕರು ಎಳೆಗರು ಅನ್ನೋದು ಸರಿಯಾದ ಉತ್ತರ. 26ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 10ನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ಮೂರನೇ ಆಯ್ಕೆ ಸರಿಯಾದ ಉತ್ತರ. 27ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4. 28ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಗುಣವಾಚಕ ಕೆಟ್ಟದ್ದು ಒಳ್ಳೆಯದು. ನೆಕ್ಸ್ಟ್ ಪಟ್ಟಿ ಅ ಬ ನ ಹೊಂದಾಣಿಕೆ ಮಾಡಿ ಬರಿಬೇಕಂತ ಹೊಂದಿಸಿ ಬರೆಯಿರಿ. ಇಲ್ಲಿ ತತ್ಸಮ ತದ್ಭವ ಪದಗಳನ್ನ ಕೊಟ್ಟಾರ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1. ಆಯ್ಕೆ 1 ಸರಿಯಾದ ಉತ್ತರ. 30ನೇ ಪ್ರಶ್ನೆ, ಗುಂಪಿಗೆ ಸೇರದ ಪದದ ಜೋಡಿಯನ್ನು ಗುರುತಿಸ್ರಿ ಅಂತ ಕೇಳ್ಯಾರ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಸರಿಯಾದ ಉತ್ತರ. 31ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಕೇಶಿರಾಜ. ಅಕ್ಷರವನ್ನು ವರ್ಣ ಅಂತ ಮೊದಲು ಕರೆದವ್ರು ಯಾರಪ್ಪ ಅಂದ್ರೆ ಕೇಶಿರಾಜ. ಕೇಶಿರಾಜ ಶಬ್ದಮಣಿ ದರ್ಪಣ ಅನ್ನೋ ಕೃತಿಯನ್ನು ಬರ್ದಾನ. ನಾಗವರ್ಮ ಇಬ್ರು ಬರ್ತಾರೆ, ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ. ಒಂದನೇ ನಾಗವರ್ಮ ಛಂದಶಾಸ್ತ್ರಜ್ಞ, ಆತ ಛಂದೋಂಬುದಿ ಅನ್ನೋ ಗ್ರಂಥವನ್ನು ಬರ್ದಾನ. ಎರಡನೇ ನಾಗವರ್ಮ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣಕಾರ ಅಥವಾ ವೈಯಾಕಾರ. ಕೇಶಿರಾಜನು ಕೂಡ ಒಬ್ಬ ವ್ಯಾಕರಣಕಾರ. ಕೇಶಿರಾಜ ಶಬ್ದಮಣಿ ದರ್ಪಣ ಅನ್ನೋ ಕೃತಿ ಬರ್ದಾನ. ನಾಗಚಂದ್ರಗ ನಾವು ಅಭಿನವ ಪಂಪ ಅಂತ ಕರಿತೀವಿ. ನೆಕ್ಸ್ಟ್ ಭಟ್ಟ ಕಳಂಕ ಕರ್ನಾಟಕ ಭಾಷಾಭೂಷಣ ಅನ್ನುವಂಥ ವ್ಯಾಕರಣ ಗ್ರಂಥವನ್ನು ಬರ್ದಾನ. 32ನೇ ಪ್ರಶ್ನೆ, ಐ ಔ ವರ್ಣಮಾಲೆಯಲ್ಲಿ ಅಕ್ಷರಗಳು ಯಾವ ಗುಂಪಿಗೆ ಸೇರ್ತಾವಂದ್ರೆ ಐ ಔ ಇವೆರಡು ಸಂಧ್ಯಕ್ಷರಗಳು. ಆಯ್ಕೆ 2 ಸರಿಯಾದ ಉತ್ತರ. 33ನೇ ಪ್ರಶ್ನೆ, ಸಜಾತಿಯ ಒತ್ತಕ್ಷರ ಕೇಳ್ಯಾರ. ಅಕ್ಕ ಅನ್ನೋದು ಸಜಾತಿಯ ಒತ್ತಕ್ಷರ, ಉಳಿದುದು ವಿಜಾತಿಯ ಒತ್ತಕ್ಷರಗಳು. ನೆಕ್ಸ್ಟ್ 34ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಗುಣಿತಾಕ್ಷರಗಳು ಅಂತ ಕರಿತೀವಿ. ನೆಕ್ಸ್ಟ್ 35ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ನಿಶೇಷ. ಶೇಷ ಪದದ ವಿರುದ್ಧಾರ್ಥಕ ಪದ ನಿಶೇಷ. 36ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಶುಷ್ಕ. 37ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಉತ್ತ. ವರ್ತಮಾನ ಕಾಲದ್ದು ಉತ್ತ. 38ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ವರ್ತಮಾನ ಕಾಲ. 39ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3 ಪ್ರೀತಿ. 40ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಕುದಿಸು. 41ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ತಾತ್ಪರ್ಯ ತತ್ವ. 42ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಬವರ ಜಗಳ. 43ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಚಿಕ್ಕದೇವರಾಜ ಒಡೆಯರು. 44ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಕಲ್ಲನ್ನೇರುವುದು. 45ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಹೇಳಿಕೆ ಮಾತ್ರ ಸರಿ. 46ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ನಮಗೆ ಉಪಾಧ್ಯಾಯರು. ನೆಕ್ಸ್ಟ್ 47ನೇ ಪ್ರಶ್ನೆ, ಇಲ್ಲಿ ವಚನಕಾರರು ಮತ್ತು ಅವರ ಅಂಕಿತನಾಮವನ್ನು ಕೊಟ್ಟಾರ. ಯಾವುದು ಸರಿ ಐತೆ ಅನ್ನೋದನ್ನು ನಾವು ಗುರುತಿಸ್ಬೇಕು. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3 ಸಿ ಮತ್ತು ಡಿ ಮಾತ್ರ ಸರಿಯಾಗಿವೆ. ಈ ಕೆಳಗಿನ ಪದಗಳಲ್ಲಿ ಶುದ್ಧ ರೂಪವನ್ನು ಗುರುತಿಸ್ಬೇಕಂತ. ಯಾವುದು ಶುದ್ಧ ರೂಪ? ಆಯ್ಕೆ 4 ಜಾತ್ಯತೀತ ಅನ್ನೋದು ಸರಿಯಾದ ಉತ್ತರ. 49ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ದಿಗ್ದೆಸೆ.
50ನೇ ಪ್ರಶ್ನೆ, ಉದಕ, ಜಲ, ತೋಯ, ಸಲೀಲ, ಅಂಬು ಈ ಪದಗಳಿಗೆ ಸಮಾನಾರ್ಥಕ ಪದ ಯಾವುದಪ್ಪ ಅಂದ್ರೆ ಆಯ್ಕೆ 3 ನೀರು ಅನ್ನೋದು ಸರಿಯಾದ ಉತ್ತರ. 51ನೇ ಪ್ರಶ್ನೆ, ಕನ್ನಡ ಕಾದಂಬರಿಯ ಪಿತಾಮಹ ಯಾರಪ್ಪ ಅಂದ್ರೆ ಗಳಗನಾಥ. ಆಯ್ಕೆ 1 ಸರಿಯಾದ ಉತ್ತರ. ನೆಕ್ಸ್ಟ್ 52ನೇ ಪ್ರಶ್ನೆ, ಕವಿ ಮತ್ತು ಕೃತಿಗಳಲ್ಲಿ ಯಾವ್ದು ಸರಿಯಪ್ಪ ಅಂದ್ರೆ ಆಯ್ಕೆ 1 the Ra Bendre Nadaleele ಅನ್ನೋದು ಸರಿಯಾದ ಉತ್ತರ. ಕುವೆಂಪುರವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ, ಪಿ ಲಂಕೇಶ್ ರವರ ಆತ್ಮಕಥನ ಹುಳಿಮಾವಿನ ಮರ, the Ra Bendre ಅವರ ಆತ್ಮಕಥನ ನಡೆದು ಬಂದ ದಾರಿ. 53ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಬೇಸಗೆ. 54ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಅಡವಿ, ಅರಣ್ಯ, ವಿಪಿನ, ಕಾಡು ಕಾಂತಾರದ ಸಮಾನಾರ್ಥಕ ಪದಗಳಿವೆ. ನೆಕ್ಸ್ಟ್ ಇಲ್ಲಿ ಅಡವಿ ಕೊಟ್ಟಾರ, ಆದ್ರೆ ಅನಲ ಅಂದ್ರೆ ಬೆಂಕಿ, ಆಗಸ ಅಂದ್ರೆ ಆಕಾಶ, ಆನನ ಅಂದ್ರೆ ಮುಖ, ಹಿಂಗೆ ಬೇರೆ ಬೇರೆ ಅರ್ಥ ಹೋದವ್ರಿ. ಸರಿಯಾದದ್ದು ಆಯ್ಕೆ 1. ನೆಕ್ಸ್ಟ್ 55ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ಪರಿಮಾಣವಾಚಕ. ಇಷ್ಟು ಅಂತ ಕೊಟ್ರೆ ಇಷ್ಟು, ಅಷ್ಟು, ಹಲವು, ಕೆಲವು ಅಂದ್ರೆ ಅದು ಪರಿಮಾಣವಾಚಕ ಆಗುತ್ತೆ. ಸಂಖ್ಯಾವಾಚಕ ಅಂದ್ರೆ 1, 10, 100 ಹೀಗೆ ನಿರ್ದಿಷ್ಟವಾದ ಸಂಖ್ಯೆ ಇದ್ರೆ ಅದು ಸಂಖ್ಯಾವಾಚಕ ಆಗುತ್ತೆ. ಇನ್ನೊಂದು ಸಂಖ್ಯೆಯ ವಾಚಕ ಅಂತ ಬರುತ್ತೆ. ಸಂಖ್ಯೆಯ ವಾಚಕ ಅಂದ್ರೆ 1ನೇ ತರಗತಿ, 4ನೇ ತರಗತಿ, ನೂರಾರು, ಸಾವಿರಾರು ಅಂತ ಹೇಳಿದ್ರೆ ಅದು ಸಂಖ್ಯೆಯ ವಾಚಕ ಆಗುತ್ತೆ. ದಿಗ್ವಾಚಕ ಅಂದ್ರೆ ದಿಕ್ಕುಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಮೂಡಣ, ಪಡುವಣ, ತೆಂಕಣ, ಬಡಗಣ, ಮೇಲೆ, ಕೆಳಗೆ ಇವೆಲ್ಲವೂ ಕೂಡ ದಿಗ್ವಾಚಕಗಳಾಕ್ಕವು. ನೆಕ್ಸ್ಟ್ 56ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಅನುನಾಸಿಕ ಸಂಧಿ. 57ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 58ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಬ್ರಾಹ್ಮಿ. ಬ್ರಾಹ್ಮಿ ಲಿಪಿಯಿಂದ ಬಂದೈತೆ ನೋಡ್ರಿ. ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿಯ ಮೂಲದಿಂದ ರೂಪ ಪಡೆದಿವೆ ಅಂದ್ರೆ ಬ್ರಾಹ್ಮಿ ಲಿಪಿಯಿಂದ ರೂಪವನ್ನು ಪಡ್ಕೊಂಡವು. 59ನೇ ಪ್ರಶ್ನೆ, ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು, ಇದು ಯಾವ ಅಲಂಕಾರ ಅಂದ್ರೆ ದೃಷ್ಟಾಂತ ಅಲಂಕಾರ. ಈ ಥರ ಗಾದೆ ಮಾತುಗಳು ಬಂದ್ರೆ ಅದು ದೃಷ್ಟಾಂತ ಅಲಂಕಾರ ಆಗಿರ್ತೈತಿ. ನೆಕ್ಸ್ಟ್ 60ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3 ಹೆದರು. 61ನೇ ಪ್ರಶ್ನೆ ಸರಿಯಾದ ಉತ್ತರ ಭ್ರಷ್ಟಾಚಾರ ಅನ್ನೋ ಪದನ ಸರಿಯಾಗಿ ಬರಿಬೇಕಂತ್ರಿ. ಸರಿಯಾದ ರೂಪ ಆಯ್ಕೆ 1 ಭ್ರಷ್ಟಾಚಾರ, ಇದು ಕರೆಕ್ಟ್ ಐತಿ. ನೆಕ್ಸ್ಟ್ 62ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಪಾರಮಾರ್ಥಿಕ. 63ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಶ್ಲೇಷ. 64ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ವಿಧಿ ವಿಜ್ಞಾನ. 65ನೇ ಪ್ರಶ್ನೆ, ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆಯಾದ್ರ ಊರಲ್ಲಿ ಪದವು ಯಾವ ಸಂಧಿಗೆ ಉದಾಹರಣೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಲೋಪಸಂಧಿ. 66ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಕಳುಹಿಸಿದ್ದಾರೆ. 67ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ನಪುಂಸಕಲಿಂಗ. 68ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಮಾಡಿರಿ. 69ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಅಹಿ ಉರಗ. ಈ 70ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಡಿ ಮಾತ್ರ ತಪ್ಪು.
ಆಯ್ಕೆ 4 ಡಿ ಮಾತ್ರ ತಪ್ಪು. 71ನೇ ಪ್ರಶ್ನೆ, ಈ ಒಂದು 71ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ಬಿ ಮಾತ್ರ ಸರಿ. 72ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1. 73ನೇ ಪ್ರಶ್ನೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ನಾಲ್ಕನೇ ಆಯ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ 74ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3 ಆಶೀರ್ವಚನ. 75ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ನಾಲ್ಕನೇ ಆಯ್ಕೆ ಸರಿಯಾದ ಉತ್ತರ. 76ನೇ ಪ್ರಶ್ನೆಗೆ ಸರಿಯಾದ ಉತ್ತರ 3. ಸ್ತ್ರೀ ಎಂಬ ಪದದಲ್ಲಿರ್ತಕ್ಕಂಥ ವ್ಯಂಜನಗಳು 3, ಸ ಪ್ಲಸ್ ತ ಪ್ಲಸ್ ರ ಸೇರಿ ಸ್ತ್ರೀ ಆಗೈತಿ. 3 ವ್ಯಂಜನಾಕ್ಷರಗಳದಾವು. 77ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಅಂತರಂಗ ಅನ್ನೋದು ಸರಿಯಾದ ಉತ್ತರ. 78ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಇತು. 79ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ಆದಿತ್ಯ ಪ್ಲಸ್ ಉದಯಂ. 80ನೇ ಪ್ರಶ್ನೆ, ಈ ಪ್ರಶ್ನೆಗೆ 2 ಉತ್ತರ ಕೊಟ್ಟರಿ. ಆಯ್ಕೆ 2 ಮತ್ತು ಆಯ್ಕೆ 3 ಎರಡು ಸರಿ ಅಂತ್ರಿ. 2 ಹಾಕಿದವ್ರಿಗೂ ಮಾರ್ಕ್ಸ್ ಕೊಡ್ತಾರೆ, 3 ಹಾಕಿದವ್ರಿಗೂ ಕೂಡ ಮಾರ್ಕ್ಸ್ ಕೊಡ್ತಾರೆ. 2 ಸರಿಯಾದ ಉತ್ತರ. ನೆಕ್ಸ್ಟ್ 81ನೇ ಪ್ರಶ್ನೆ, ಈ 81ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ದೊಡ್ಡವನು ಪ್ಲಸ್ ಹುಡುಗ. 82ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಸಿ ಮಾತ್ರ. 83ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಸಂಯುಕ್ತ ವಾಕ್ಯ. 84ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಅಜ್ಜ ಅಕ್ಕಿ ತಿಳಿ ನಿದ್ದೆ. 85ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ಮಡಿಕೆ ಮಾಡಲು ಕುಂಬಾರನು ಬಳಸುವ ಸಾಧನ. 86ನೇ ಪ್ರಶ್ನೆ, ಈ 86ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, ಮೂರನೇ ಆಯ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ 87ನೇ ಪ್ರಶ್ನೆ, 87ನೇ ಪ್ರಶ್ನೆ ಸರಿಯಾದ ಉತ್ತರ 3, ಆಯ್ಕೆ 3 ನೀಳ್ಗತೆ. 88ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ವೀರೇಶ ಚರಿತೆ. 89ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಸರಿಯಾದ ಉತ್ತರ. 90ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. 91ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಸಂಧ್ಯಾ ಸಂಜೆ. 92ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 93ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಸಾಮಾನ್ಯಾವ್ಯಯ. 94ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ನೋಟ. 95ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಎರಡನೇ ಆಯ್ಕೆ ಸರಿಯಾದ ಉತ್ತರ. 96ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ದೊರೆತದ್ದರಲ್ಲಿಯೇ ಸಂತೃಪ್ತರಾಗಬೇಕು. 97ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 98ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 99ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಬಿ ಮತ್ತು ಡಿ. 100ನೇ ಪ್ರಶ್ನೆ, ಕೊನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಎರಡನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. Thanks for watching. ಧನ್ಯವಾದಗಳು.